ಓ Ondane ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಉದಗಟ್ಟಿಯಲ್ಲಿ ನೀನು ಭಕ್ತರ ಸಿಹಿಯ ಜೇನು, ಉದಗಟ್ಟಿಯಲ್ಲಿ ನೀನು ಭಕ್ತರ ಸವಿಯ ಜೇನು, ಕಲಿಯುಗದ ಕಾಮಧೇನು. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಬಾದಾಮಿಯಲ್ಲಿ ನೀನು ಬನಶಂಕರಿ ದೇವಿಯಾದೆ, ಚಿಂಚಾಲಿ ಕ್ಷೇತ್ರದಲ್ಲಿ ಮಾಯಮ್ಮ ದೇವಿಯಾದೆ, ನಿನ್ನನು ನಂಬಿದ ಜನಕ್ಕೆ ದಾರಿ ದೀಪವಾದೆ, ನಿನ್ನನು ನಂಬಿದ ಜನಕ್ಕೆ ದಾರಿ ದೀಪವಾದೆ. ಆರದಿರಲಿ ಎಂದಿಗೂ, ಆರದಿರಲಿ ಎಂದಿಗೂ ಭಕ್ತರ ಬಾಳಿನ ದೀಪ. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ.
ಹರಿವ ನದಿಯು ನೀನು, ಉರಿಯುವ ಬೆಂಕಿ ನೀನು, ಧರ್ಮದ ಜ್ಯೋತಿ ನೀನು, ನಿನ್ನ ಕೀರ್ತಿ ಜಗದ ಕಣ್ಣು, ನಿನ್ನನೆ ನಂಬಿದೆ ನಾನು, ಸಲುಹಮ್ಮ ತಾಯಿ ನೀನು, ನಿನ್ನನೆ ನಂಬಿದೆ ನಾನು, ಸಲುಹಮ್ಮ ತಾಯಿ ನೀನು. ಶರಣು ಶರಣು ಎಂದೆನು, ಶರಣು ಶರಣು ಎಂದೆನು, ನಂಬಿನ ಬಂದೆನು. ಓ Ondane ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ, ದೇವಿಗೆ ವಂದನೆ, ದೇವಿಗೆ ವಂದನೆ, ದೇವಿಗೆ ವಂದನೆ. ಅಮ್ಮ ಉಮಾ ಮಹೇಶ್ವರಿ, ಮಹಾದೇವನ ಸತಿಯಾಗಿ ಮಹಾರಕ್ಕಸರನ್ನ ಸಂಹರಿಸಿ ಈ ಜಗತ್ ಕಲ್ಯಾಣ ಮಾಡಿದಂತೆ ಕಲಿಯುಗದ ರಕ್ಕಸರನ್ನ ಸಂಹರಿಸುವುದಕ್ಕೆ ಮತ್ತೊಮ್ಮೆ ಅವತರಿಸಿ ಬಾತಾಯಿ. ನಿತ್ಯ ಈ ಭೂತಾಯಿ ಸೇವೆ, ಕುರಿ ಸೇವೆಯೇ ನಮ್ಮೆಲ್ಲರ ಉಸಿರೆಂದು ಬದುಕುವ ನಮ್ಮನ್ನೆಲ್ಲ ಉದ್ಧರಿಸು ತಾಯಿ, ಉದ್ಧರಿಸು.
ಮಂಗಳ, ಹೇ ಮಂಗಳ, ಮುಗೀತೇ ನಿನ್ನ ಗೌರಿಯ ಪೂಜೆ?
ಮುಗೀತು ಬನ್ನಿ ಸ್ವಾಮಿ. ಭವತಾಪ ಕಳೆಯುವ ಈ ಭವತಾರಿಣಿಯ ಪೂಜೆಯನ್ನ ಮುಗಿಸಿ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ನೀವು ನಮಸ್ಕರಿಸಿ.
ಅಮ್ಮ ಗಿರಿಜಾ ಮಾತೆ, ನಿನ್ನಿಂದಲೇ ಗಿರಿಜಾ ವಲ್ಲಭನ ಕ ಗಲ್ಲ ವಲ್ಲಭನೆಂದು ಕರೆಸಿಕೊಂಡ ಹರನ ಸತಿಯೇ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಗಿಲೆಯ ಕೂಡ ದಿನನಿತ್ಯ ಕೂಗಿ ಹಾಡಿ ಆನಂದಿಸುವಂತೆ ಪ್ರತಿದಿನ ನಿನ್ನನ್ನು ನಾವು ಪೂಜಿಸುತ್ತಿದ್ದೇವೆ ಅಮ್ಮ. ಅಷ್ಟೇ ಅಲ್ಲದೆ ಕಷ್ಟಪಟ್ಟು ನಾವು ದುಡಿಯುತ್ತಿದ್ದೇವೆ. ಹಾಗೆ ನನ್ನ ತಮ್ಮಂದಿರಂದು ಶಕ್ತಿವಂತರನ್ನಾಗಿ ಭೀಮಾರ್ಜುನಂತೂ ಬೆಳೆಸುತ್ತಿದ್ದೇನೆ. ಇದಕ್ಕೆಲ್ಲ ನಿನ್ನ ಆಶೀರ್ವಾದವಿರಲಿ ತಾಯಿ, ನಿನ್ನ ಆಶೀರ್ವಾದವಿರಲಿ.
ಸ್ವಾಮಿ, ನೀವಾಡಿದ ಮಾತಲ್ಲಿ ಏನೋ ಸ್ವಲ್ಪ ಕಠೋರತೆ ಕಂಡಿತಲ್ಲವೇ?
ಹೌದು ಮಂಗಳ, ಕಠೋರತೆ ಎಂಬುದೊಂದು ಈ ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆಯ ಕಟ್ಟು ಇದ್ದಂತೆ. ಈ ಪರೀಕ್ಷೆಯಲ್ಲಿ ನಮ್ಮನ್ನು ಪಾಸು ಮಾಡಮ್ಮ ಎಂದು ಬೇಡಿಕೊಂಡೆ.
ಅಂದ್ರೆ ಇದರ ನಿಜದ ಅರ್ಥ?
ಮಂಗಳ, ಇದರ ಅರ್ಥ ನೀನು ತಿಳಿಯಲು ಬಯಸಿದರೆ ವ್ಯರ್ಥ ಮಂಗಳ, ವ್ಯರ್ಥ. ನನ್ನ ಮಾತು ಅಲ್ಲಗಳೆಯುವುದಿಲ್ಲೆಂದಾದರೆ ಒಂದು ಮಾತು ನಡೆಸಿಕೊಡುತ್ತೀಯಾ?
ಇದೇನು ಸ್ವಾಮಿ ಹೀಗೆ ಕೇಳ್ತೀರಾ? ಸತಿಯಾದವಳು ಪತಿಯ ಆಜ್ಞೆಯನ್ನ ಪರಿಪಾಲಿಸುವುದು ಅವಳ ಧರ್ಮ. ವಚನಶಾಸ್ತ್ರದಲ್ಲಿ ಹೇಳಿದಂತೆ ಪತಿ ಸೇವೆ ಮಾಡದ ಸತಿಯು ನೂರೆಂಟು ವ್ರತವನ್ನ ಮಾಡಿದ್ರೇನು ಫಲ? ಪತಿಯ ಮಾತನ್ನ ಕೇಳದ ಸತಿಯು ಸತಿಯೇ ಅಲ್ಲ. ಅದೇನಂತ ಹೇಳಿ ನಿಮ್ಮ ಪಾದಸಾಕ್ಷಿಯಾಗಿಯೂ ನಾನು ನಡೆಸ್ಕೊಡ್ತೀನಿ.
ಮೆಚ್ಚಿದೆ ಮಂಗಳ ನಿನ್ನ ಮಾತನ್ನು. ಈ ನಿನ್ನ ಮಾತಿನಿಂದ ನನ್ನ ಅಜ್ಞಾನದ ಕಣ್ಣನ್ನೇ ತೆರೆಸಿಬಿಟ್ಟೆ, ಹೃದಯದ ಬಡಿತವನ್ನೇ ಬದಲಾಯಿಸಿಬಿಟ್ಟೆ ಮಂಗಳ, ಬದಲಾಯಿಸಿಬಿಟ್ಟೆ. ಈ ನಿನ್ನ ಮಾತಿನಿಂದ ನನ್ನೆದೆ ತುಂಬಾ ಸಂತೋಷವಾಯಿತು. ನೋಡು ಮಂಗಳ, ನಾವು ಸಾಕಷ್ಟು ಕಷ್ಟಪಟ್ಟು ನನ್ನ ತಮ್ಮಂದಿರನ್ನು ಓದಿಸುತ್ತಿದ್ದೇನೆ. ಅಷ್ಟೇ ಅಲ್ಲದೆ ಆ ನನ್ನ ಬೀರ ನನಗೆ ಪಂಚಪ್ರಾಣ, ಅವನು ಕೂಡ ನನ್ನನ್ನು ದೇವರ ಸಮನಂತಾಗಿ ಕಾಣುತ್ತಾನೆ. ಅವನು ಬೇರೆ ತಾಯಿ, ಅವನು ನಾನು ಬೇರೆ ಬೇರೆ ತಾಯಿಯ ಮಕ್ಕಳೆಂದು ಯಾರಿಗೂ ಗೊತ್ತಾಗಬಾರದು. ಆತನನ್ನು ನೀನು ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಆತನಲ್ಲಿ ಅಜ್ಞಾನ ಪ್ರಜ್ಞೆ ಕಾಡಬಾರದು. ಇದೇ ನನ್ನ ಆಸೆ ಮಂಗಳ, ಇದೇ ನನ್ನ ಆಸೆ.
ಇದೆಂತಹ ಮಾತು ಸ್ವಾಮಿ! ಅವನು ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ, ಸತ್ಯದಲ್ಲಿ ಧರ್ಮರಾಜನೆಂತಿರುವ ಬೀರಣ್ಣ ಎಂದಿನಿಂದ ಅವನು ಅನಾಥನಲ್ಲ, ನನ್ನ ಸ್ವಂತ ಮಗ. ಇದು ನನ್ನ ರಾಮವಚನ.
ಮೆಚ್ಚಿದಿ ಮಂಗಳ, ಮೆಚ್ಚಿದಿ. ಬಹಳಷ್ಟು ವರ್ಷಗಳಿಂದ ನನ್ನೆದೆಯಲ್ಲಿ ಇಟ್ಟುಕೊಂಡ ಈ ಸತ್ಯಕ್ಕೆ ನೀನಿಂದು ಭರವಸೆಯ ಬೆಳಕಾದಿ. ನನಗೆ ಅತೀವ ಆನಂದವಾಯಿತು. ಈ ಸಂತೋಷದ ಸಮಯದಲ್ಲಿ ನನ್ನೊಂದಿಗೆ ನವಿಲಿನಂತೆ ಗರಿಬಿಚ್ಚಿ ಹಾಡುವ.
ಬಂದೇ ಬಾ ರಾಜ, ನಲ್ಲನ ಸವಿ ಮಾತಿನಲ್ಲಿ ಮೆಲ್ಲನೆಯ ಮಲ್ಲಿಗೆ ಸುವಾಸನೆಗೈಯುತ್ತಾ ಹಾಡಿ ಕುಣಿಯೋಣ ಬಾ.